ಹಾಯ್, ಹಲೋ, ನಮಸ್ತೆ. Laxmi Talk Time vlogsಗೆ ಸುಸ್ವಾಗತ. ತುಂಬ ದಿನದ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತು ಮಹಾಶಿವರಾತ್ರಿ, ಶಿವರಾತ್ರಿ ಅಮಾವಾಸ್ಯೆ ಅಂದ್ರೆ ಸಂಡೇ ಬಂದಿತ್ತಲ್ಲ, ಹೀಗಾಗಿ ನನಗೂ ರಜೆ ಇತ್ತು, ನಮ್ಮ ಮನೆಯವ್ರಿಗೂ ರಜೆ ಇತ್ತು. ಸೊಗ್ಲಕ್ಕೆ ಹೋದ್ರಾತಂತ ಹೊಂಟಿದ್ವಿ. ತುಂಬ ದಿನ ಆದ್ಮ್ಯಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗೈತಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನು ಮುಂದೆ ಕೆಲವೊಂದಿಷ್ಟು ವಿಡಿಯೋನ ಶೇರ್ ಮಾಡ್ತೀನಿ. Thank you.